ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshara Academy. So ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಹೆಲ್ಪ್ ಆಗೋ ರೀತಿ FDA, SDA, PSI, PDO, PC ಈ ರೀತಿ ಎಲ್ಲ ಪರೀಕ್ಷೆಗಳಿಗೂ ಹೆಲ್ಪ್ ಆಗೋ ರೀತಿ ಭಾರತದ ವಸ್ತು ವಿಶೇಷತೆಗಳು, ಅಂದರೆ ಎತ್ತರವಾದದ್ದು, ಉದ್ದವಾದದ್ದು ಅಥವಾ ಯಾವುದು ದೊಡ್ಡದು, ಸೊ ಈ ರೀತಿಯ ಭಾರತದಲ್ಲಿರುವ ಹಲವು ವಿಶೇಷತೆಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೆ ನಮ್ಮ ಚಾನಲ್ ಬಗ್ಗೆ ತಿಳಿಸ್ಕೊಡಿ. ಇನ್ಸ್ಟಾಗ್ರಾಮ್ನಲ್ಲಿ ನಮ್ಮ ಅಕ್ಷರ ಅಕಾಡೆಮಿನ ಫಾಲೋ ಮಾಡಿ. ನಮ್ಮ ಚಾನಲ್ ಬಗ್ಗೆ ನಿಮಗೆ ಯಾವುದೇ ರೀತಿ ಸಲಹೆ ಕೊಡಬೇಕು ಅನಿಸಿದ್ರೆ ಅಥವಾ ನಿಮ್ಮ ಯಾವುದೇ ರೀತಿಯ ಡೌಟ್ ಇದ್ದರೆ ನಮಗೆ ಮೆಸೇಜ್ ಮಾಡಿ. ಭಾರತದ ಎತ್ತರವಾದ ಗೋಪುರ ಕುತುಬ್ ಮಿನಾರ್ 234 ಅಡಿ ಇದೆ. ಕರೆಕ್ಷನ್ ಇದ್ದರೆ ಸರಿ ಮಾಡಿ. ಭಾರತದ ದೊಡ್ಡ ಹೋಟೆಲ್ ಓಬಿರಾಯ್. ಭಾರತದ ಎತ್ತರವಾದ ದ್ವಾರ ಬುಲಂದ್ ದರ್ವಾಜ ಫತೇಪುರ್ ಸಿಕ್ರಿಯಲ್ಲಿದೆ. ಭಾರತದ ಎತ್ತರವಾದ ರಸ್ತೆ ಮಾರ್ಗ ಮನಾಲಿ ಮತ್ತು ಲೇ ನಡುವಿನ ಮಾರ್ಗ. ಭಾರತದ ಉದ್ದವಾದ ನೀರಾವರಿ ಕಾಲುವೆ ಇಂದಿರಾ ಗಾಂಧಿ ಕಾಲುವೆ 959 ಕಿಲೋಮೀಟರ್ ಇದೆ. ಕರೆಕ್ಷನ್ ಇದ್ದರೆ ಮಾಡಿ. ಅತ್ಯಂತ ಉದ್ದವಾದ ಬೀಚ್ ಅಂದರೆ ಮರೀನಾ ಬೀಚ್ ಚೆನ್ನೈಲಿದೆ. ಉದ್ದವಾದ ರೈಲ್ವೆ ಪ್ಲ್ಯಾಟ್ಫಾರ್ಮ್, ಇದು ತುಂಬ ಎಕ್ಸಾಮ್ಸಲ್ಲಿ ಕೇಳಿದ್ದಾನೆ, ಗೋರಖ್ಪುರ್ ರೈಲ್ವೆ ಪ್ಲ್ಯಾಟ್ಫಾರ್ಮ್ UPಲಿದೆ. ಭಾರತದ ಉದ್ದವಾದ ಸೇತುವೆ ಸೋನ್ ಸೇತುವೆ. ಎತ್ತರವಾದ ಸೇತುವೆ ಚಂಬಲ್ ಸೇತುವೆ, ಇದು ಮಧ್ಯಪ್ರದೇಶದಲ್ಲಿದೆ. ಭಾರತದ ಉದ್ದವಾದ ಸುರಂಗ ಜವಾಹರ್ಲಾಲ್ ನೆಹರು ಸುರಂಗ. ಭಾರತದಲ್ಲಿರುವ ಅತ್ಯಂತ ದೊಡ್ಡ ಚರ್ಚ್ ಸೈಂಟ್ ಕೇಥಡ್ರಲ್ ಚರ್ಚ್ ಗೋವಾದಲ್ಲಿದೆ. ಉದ್ದವಾದ ತೂಗು ಸೇತುವೆ ಅಂದರೆ ಹೌರಾ ಸೇತುವೆ ಕಲ್ಕತ್ತಾ ರಾಜ್ಯದಲ್ಲಿದೆ. ಭಾರತದ ಉದ್ದವಾದ ರಸ್ತೆಗಳು ಗ್ರ್ಯಾಂಡ್ ಟ್ರಂಕ್ ರಸ್ತೆಗಳು. ಉದ್ದವಾದ ಕರಾವಳಿ ಹೊಂದಿರುವ ನಗರ ಚೆನ್ನೈ. ಉದ್ದವಾದ ಸಮುದ್ರ ತೀರ ಹೊಂದಿರುವ ರಾಜ್ಯ ಗುಜರಾತ್. ಭಾರತದ ಉದ್ದವಾದ ಅಣೆಕಟ್ಟು ಹಿರಾಕುಡ್ ಅಣೆಕಟ್ಟು ಮಹಾನದಿಗೆ ಕಟ್ಟಿದ್ದಾರೆ. ಎತ್ತರವಾದ ಅಣೆಕಟ್ಟು ತೆಹರಿ ಅಣೆಕಟ್ಟು. ಭಾರತದ ದೊಡ್ಡ ವಸ್ತು ಸಂಗ್ರಹಾಲಯ ಇಂಡಿಯನ್ ಮ್ಯೂಸಿಯಂ ಕೋಲ್ಕತ್ತಾದಲ್ಲಿದೆ. ಭಾರತದ ದೊಡ್ಡ ಗುಹೆ ಅಮರನಾಥ ಗುಹೆಗಳು. ದೊಡ್ಡ ಗುಹಾಂತರ ದೇವಾಲಯ ಕೈಲಾಸನಾಥ ದೇವಾಲಯ. ಭಾರತದ ದೊಡ್ಡ ಮಸೀದಿ ಜಮಿಯಾ ಮಸೀದಿ. ದೊಡ್ಡ ಗುಮ್ಮಟ ಗೋಲಗುಮ್ಮಟ ಬಿಜಾಪುರದಲ್ಲಿದೆ. ಭಾರತದ ದೊಡ್ಡ ಸರೋವರ ಚಿಲ್ಕಾ ಸರೋವರ, ಇದು ಒಡಿಶಾ ರಾಜ್ಯದಲ್ಲಿದೆ. ಭಾರತದಲ್ಲೇ ದೊಡ್ಡ ಜಿಲ್ಲೆ ಅಂದರೆ ಲಡಾಖ್ ಜಮ್ಮು ಕಾಶ್ಮೀರ್ನಲ್ಲಿದೆ. ಭಾರತದ ದೊಡ್ಡ ಪ್ರಾಣಿ ಜಾತ್ರೆ ಅಂದರೆ ಸೋನ್ಪುರ ಜಾತ್ರೆ ಬಿಹಾರ್ನಲ್ಲಿ ನಡೆಯುತ್ತೆ.
ಭಾರತದ ದೊಡ್ಡ ಲೈಬ್ರರಿ ಕಲ್ಕತ್ತಾದಲ್ಲಿದೆ. ಭಾರತದ ದೊಡ್ಡ ಜೈಲು ತಿಹಾರ್ ಜೈಲು ದೆಹಲಿಯಲ್ಲಿದೆ. ಭಾರತದಲ್ಲೇ ಅತ್ಯಂತ ಚಿಕ್ಕ ಜಿಲ್ಲೆ ಅಂದರೆ ಮಾಹೆ, ಪಾಂಡಿಚೇರಿಯಲ್ಲಿದೆ. ಭಾರತದಲ್ಲಿ ಅತ್ಯಂತ ಹೆಚ್ಚು ಬುಡಕಟ್ಟು ಜನ ವಾಸಿಸುವ ರಾಜ್ಯ ಅಂದರೆ ಮಧ್ಯಪ್ರದೇಶ. ಭಾರತದ ದೊಡ್ಡ ಹಿಂದೂ ದೇವಾಲಯ ಅಕ್ಷರಧಾಮ. ಎತ್ತರವಾದ ಯುದ್ಧ ಭೂಮಿ ಅಂದರೆ ಸಿಯಾಚಿನ್. ನಮ್ಮ ಭಾರತದಲ್ಲಿರುವ ದೊಡ್ಡ ಸಿನಿಮಾ ಹಾಲ್ ಅಥವಾ ಸಿನಿಮಾ ಥಿಯೇಟರ್ ಅಂದರೆ ತಂಗಂ. ಭಾರತದ ದೊಡ್ಡ ಬುಡಕಟ್ಟು ಜನಾಂಗ ಗೋಂಡ. ಭಾರತದ ದೊಡ್ಡ ಬಂದರು ಮುಂಬೈ. ಅತ್ಯಂತ ಹಳೆಯ ವಿವಿ ಅಂದರೆ ಕೋಲ್ಕತ್ತಾದಲ್ಲಿದೆ, ಕಲ್ಕತ್ತಾ ವಿವಿ. ಭಾರತದ ಅತ್ಯಂತ ದೊಡ್ಡ ದ್ವೀಪ ಮಧ್ಯ ಅಂಡಮಾನ್ ದ್ವೀಪ, ಅಂಡಮಾನ್ ನಿಕೋಬಾರ್ನಲ್ಲಿದೆ. ಪಶ್ಚಿಮಕ್ಕೆ ಹರಿಯುವ ಉದ್ದವಾದ ನದಿ ಅಂದರೆ ನರ್ಮದಾ ನದಿ. ದಕ್ಷಿಣ ಭಾರತದ ಎತ್ತರವಾದ ಪರ್ವತ ಅನೈಮುಡಿ. ಭಾರತದ ದೊಡ್ಡ ಪ್ರೈವೇಟ್ ಬ್ಯಾಂಕ್ ICICI bank. ಹೆಚ್ಚು ಮೆಕ್ಕಲು ಮಣ್ಣು ಹೊಂದಿರುವ ರಾಜ್ಯ ಉತ್ತರ ಪ್ರದೇಶ. ಅತ್ಯಂತ ಆಳವಾದ ಬಂದರು ವಿಶಾಖಪಟ್ಟಣಂ ಬಂದರು. ಮಾನವ ನಿರ್ಮಿತ ದೊಡ್ಡ ಸರೋವರ ಗೋವಿಂದ ವಲ್ಲಭ ಪಂತ ಸರೋವರ. ಅತ್ಯಂತ ಹೆಚ್ಚು ನದಿಗಳು ಇರುವ ರಾಜ್ಯ ಉತ್ತರ ಪ್ರದೇಶ. ಅತ್ಯಂತ ದೊಡ್ಡ ರೈಲ್ವೆ ವಲಯ ಉತ್ತರ ರೈಲ್ವೆ ವಲಯ. ಅತಿ ಹೆಚ್ಚು ರಾಷ್ಟ್ರೀಯ ಹೆದ್ದಾರಿಗಳು ಇರುವ ರಾಜ್ಯ ಅಂದರೆ ಅದು ಉತ್ತರ ಪ್ರದೇಶ. ಅತಿ ಹೆಚ್ಚು ಅರಣ್ಯ ಇರುವುದು ಮಧ್ಯಪ್ರದೇಶದಲ್ಲಿ. ಅತಿ ಕಡಿಮೆ ಅರಣ್ಯ ಇರುವುದು ಹರಿಯಾಣ ರಾಜ್ಯದಲ್ಲಿ. ಅತ್ಯಂತ ಕಡಿಮೆ ಕರಾವಳಿ ಪ್ರದೇಶವನ್ನು ಹೊಂದಿರುವ ರಾಜ್ಯ ಗೋವಾ. ಭಾರತದ ವೇಗವಾದ ರೈಲು ಪ್ರೆಸೆಂಟ್ಲಿ ಟ್ರೈನ್ 18 ರೈಲು. ಭಾರತದಲ್ಲಿ ಅತಿ ಹೆಚ್ಚು ರಬ್ಬರ್ ಉತ್ಪಾದನೆ ಕೇರಳ. ಸೊ ಗೈಸ್, ಇವತ್ತಿನ ವೀಡಿಯೋದಲ್ಲಿದ್ದ 50 ಪಾಯಿಂಟ್ಸ್ ನಿಮಗೆ ರಿವಿಷನ್ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸಿಗೆ ನಮ್ಮ ಚಾನಲ್ ಬಗ್ಗೆ ತಿಳಿಸ್ಕೊಡಿ. ಆ್ಯಂಡ್ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಪ್ರತಿದಿನ ಒಂದು ವೀಡಿಯೋ ಅಪ್ಲೋಡ್ ಆಗುತ್ತೆ. ಮುಂದಿನ ವೀಡಿಯೋದಲ್ಲಿ ನಮ್ಮನ್ನ ಭೇಟಿ ಆಗ್ತೀನಿ. Thank you so much.